ರಾಜ್ಯಸಭೆ ಕಲಾಪವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ. ಬೆಳಗ್ಗೆ ಸದನ ಸಮಾವೇಶಗೊಂಡಾಗ ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ಕಾಗದ ಪತ್ರಗಳನ್ನು ಸಂಸದೀಯ ವ್ಯವಹಾರಗಳ ಖಾತೆ ರಾಜ್ಯ ಸಚಿವ ಡಾ ಎಲ್ ಮುರುಗನ್ ಮತ್ತು ಇತರ ಸಚಿವರು ಮಂಡಿಸಿದರು.
वस्त्र और कौशल विकास संबंधी संसदीय स्थायी।
Chairman, sir, uh, with your kind permission, I rise to lay on the table of the House the papers mentioned against my name at serial number one, class J of today's revised list of business.
ಸಭಾಪತಿ ಸಿಪಿ ರಾಧಾಕೃಷ್ಣನ್ ಮಾತನಾಡಿ, ಮೇಲ್ಮನೆಯ ಇನ್ನೂರ ಅರವತ್ತೊಂಬತ್ತನೇ ಅಧಿವೇಶನ ಫಲಪ್ರದವಾಗಿದೆ. ಮುಂದಿನ ಅಧಿವೇಶನಗಳು ಇದೇ ರೀತಿ ನಡೆಯಬೇಕೆಂದು ಎಲ್ಲರ ಇಚ್ಛೆಯಾಗಿದೆ. ತಾವು ಉಪರಾಷ್ಟ್ರಪತಿಯಾದ ನಂತರ ಇದು ಪ್ರಥಮ ಅಧಿವೇಶನವಾಗಿದ್ದು, ಈ ಅಧಿವೇಶನ ವಿಶೇಷ ಮಹತ್ವ ಪಡೆದಿದೆ. ಶೂನ್ಯ ವೇಳೆಯಲ್ಲಿ ಹೆಚ್ಚಿನ ಸಂಖ್ಯೆ ವಿಷಯಗಳು ಬಂದಿದ್ದು, ಸದಸ್ಯರು ಸಹಕರಿಸಿದ್ದಾರೆ. ಅಧಿವೇಶನದಲ್ಲಿ ರಚನಾತ್ಮಕ ಚರ್ಚೆಗಳು ನಡೆದಿವೆ. ವಂದೇ ಮಾತರಂ ಗೀತೆ ರಚನೆಗೆ ನೂರ ಐವತ್ತು ವರ್ಷ ತುಂಬಿದ ಅಂಗವಾಗಿ ಮತ್ತು ಚುನಾವಣೆಯಂತಹ ಮಹತ್ವದ ವಿಷಯಗಳು ಸುದೀರ್ಘ ಚರ್ಚೆ ನಡೆದಿದ್ದು, ಈ ಮೂಲಕ ಪ್ರಜಾತಂತ್ರ ವ್ಯವಸ್ಥೆ ಸದೃಢಗೊಂಡಿದೆ. ಕಾರ್ಯಕಲಾಪಗಳ ಮೇಲೆ ಕೆಲ ಸದಸ್ಯರ ಕಲಾಪಕ್ಕೆ ಅಡ್ಡಿಪಡಿಸುವುದು ಸೇರಿದಂತೆ ಘೋಷಣೆಗಳನ್ನು ಕೂಗಿ ಕಲಾಪಕ್ಕೆ ಅಡ್ಡಿಪಡಿಸಿದ್ದು, ಮುಂದೆ ಇಂತಹ ಘಟನೆಗಳು ಮರುಕಳಿಸಬಾರದು ಎಂದು ಮನವಿ ಮಾಡಿದರು.
Complete a significant amount of business during this winter session. I am pleased to mention that the House gave its consent to sit late or skip lunch recess on uh, five days to transact the business. The two hundred sixty-ninth session was distinguished by some remarkable achievements. The House adjourned sine die.
ಬಳಿಕ ವಂದೇ ಮಾತರಂ ಗೀತೆಯೊಂದಿಗೆ ಅಧಿವೇಶನ ಸಂಪನ್ನಗೊಂಡಿತು.